ಎಲ್ರಿಗೂ ನಮಸ್ಕಾರ. ಯುದ್ಧ ಕಾಲದಲ್ಲೊಂದು ಬುದ್ಧನ ಕವಿತೆ, ಬುದ್ಧನನ್ನರಸುತ್ತ. ಈ ಕವಿತೆಯನ್ನು ಅವಳ ಕಾಲು ಸೋಲದಿರಲಿ ಕವನ ಸಂಕಲನದಿಂದ ಆಯ್ದುಕೊಂಡಿದ್ದೇನೆ. ಸಾಲು ಸಾಲು ಬೋಧಿವೃಕ್ಷ ನೆಟ್ಟಿದ್ದಾನಂತೆ ಬುದ್ಧ, ಅದೆಲ್ಲೋ ಸಾವಿರ ಗಾವುದ ದೂರ. ತಿಳಿಯದ ಹಾದಿ, ಅರಿಯದ ದಾರಿ, ಪಯಣದುದ್ದಕ್ಕೂ ಎಡರು ತೊಡರುಗಳೇ. ನನಗೆ ಜ್ಞಾನೋದಯದ ಹಂಬಲವಿಲ್ಲ. ಬುದ್ಧನೇ ಅಂದಿದ್ದಾನಲ್ಲ ಅತಿ ಆಸೆ ಸಲ್ಲದೆಂದು. ಅವನ ಸ್ನಿಗ್ಧ ನಗುವಿನಲ್ಲಿ, ಅರೆ ನಿಮೀಲಿತ ಕಣ್ಣುಗಳಲ್ಲಿ, ದಿವ್ಯ ಸ್ಥಿತಪ್ರಜ್ಞತೆಯಲ್ಲಿ ಒಮ್ಮೆ ಕಳೆದು ಹೋಗಬೇಕಿದೆ ಅಷ್ಟೇ. ದಾರಿಗುಂಟ ಸಿಕ್ಕಿದ ಕಲ್ಲು, ಚುಚ್ಚಿದ ಮುಳ್ಳು ಒಸರಿಸುತ್ತಲೇ ಇದೆ ಹನಿ ರಕ್ತವನ್ನು. ಒರೆಸಿಕೊಳ್ಳುವ ಗೋಜಿಗೂ ಹೋಗಿಲ್ಲ ನಾನು. ರಕ್ತ ಅದು ಅವನ ತತ್ವ ಧಿಕ್ಕರಿಸಿದಂತೆ ಎನ್ನುತ್ತೀರೇನೋ ನೀವು? ನನಗೊತ್ತಿಲ್ಲ. ತರ್ಕಿಸುವಷ್ಟು ಬುದ್ಧಿವಂತೆಯಲ್ಲ ನಾನು. ಹಿಂಸೆ, ಅಹಿಂಸೆ, ಮೋಹ, ನಿರ್ಮೋಹ, ಆಸೆ, ನಿರಾಸೆ, ತತ್ವ ಪ್ರತಿಪಾದನೆಗಳಾವುವೂ ದಕ್ಕದು. ನನಗೆ ಬುದ್ಧನೆಂದರೆ ಸ್ಥಿತಪ್ರಜ್ಞತೆ, ಸ್ನಿಗ್ಧತೆಯಷ್ಟೇ. ದಾರಿಯುದ್ದಕ್ಕೂ ಸಿಕ್ಕಿದ ವೇಷಧಾರಿ ಬುದ್ಧರನ್ನೇ ಅಸಲಿ ಎಂದು ಭ್ರಮಿಸಿದ್ದಿದೆ. ಅವರ ಅಸಲಿಯತ್ತಿಗೆ ಸವಾಲಾಗಿ ಇದ್ದೇ ಇದೆಯಲ್ಲ ಅವನ ನಕಲು ಮಾಡಲಾಗದ ನಗು. ಅವನೆಟ್ಟ ಬೋಧಿವೃಕ್ಷದ ಸಾಲು ಇನ್ನೇನು ಬೆರಳ ತುದಿಗೆಟಕಿತು ಅನ್ನುವಷ್ಟರಲ್ಲಿ ಮತ್ತದೇ ಹಳೇ ಭ್ರಮೆಯ ಪುನರ್ಮಿಲನ. ಅವನ ಹುಡುಕಾಟದಲ್ಲಿ ಆನೆ ನಡೆಯದ್ದೂ ದಾರಿಯೇ, ಕನಸು ಕವಲೊಡೆದಿದ್ದೂ ದಾರಿಯೇ. ಅವನ ದಕ್ಕಿಸಿಕೊಳ್ಳಬೇಕೆಂದಿದ್ದರೆ ನಡಿಗೆ ನವಿಲಾಗಬೇಕು, ಅರ್ಥ ಅರಸುತ್ತಾ ಅವನೊಳೊಂದಾಗಬೇಕು. ಧನ್ಯವಾದಗಳು.